ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಕೆಸಿ ರೋಡ್ ಶಾಖೆಡ್ ನಡತಿನ ದರೋಡೆ ಪ್ರಕರಣವನ್ನು ಒಂಜಿ ವಾರದ ಉಲೈ ಭೇದಿಸಾದ್ ಸೊತ್ತುಲೆಲ್ಲ ಜಪ್ತಿ ಮಲ್ತಿನ ಕುಡ್ಲ ಪೊಲೀಸ್ ಕಮಿಷನರ್ ಡಾಕ್ಟರ್ ಅನುಪಮ್ ಅಗರ್ವಾಲ್ ಬೊಕ ಇಂದೆಕ್ ಮುತುವರ್ಜಿ ವಹಿಸಿನ ಶಾಸಕರು, ಸ್ಪೀಕರ್ ಸನ್ಮಾನ್ಯ ಯು.ಟಿ. ಖಾದರ್ರಿಗೆ ಸಂಘದ ಆಡಳಿತ ಮಂಡಳಿದಗಳು ಅಭಿನಂದನೆ ಸಲ್ಲಿಸಾದರು. ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಕೆಸಿ ರೋಡ್ ಶಾಖೆಡ್ ಕರಿ ಶುಕ್ರವಾರ ಮಧ್ಯಾಹ್ನ ಸುಮಾರು 1.15 ಗಂಟೆದ ಪೊರ್ತುಗು ಸರಿಸುಮಾರು 12 ಕೋಟಿ ರೂಪಾಯಿ ಮೌಲ್ಯದ ಬಂಗಾರ ಬೊಕ ನಗದನು ಸುಮಾರು 10 ಜನತ ತಂಡ ದರೋಡೆ ಮಲ್ತದಿತ್ತೇರು. ಇಡೀ ರಾಜ್ಯಡೆ ಗಮನ ಸೆಳೆಯಿನ ಈ ಪ್ರಕರಣನು ಕುಡ್ಲ ಪೊಲೀಸ್ ತಂಡ ಅತ್ಯಂತ ಕ್ಷಿಪ್ರಗತಿಡ್ ತನಿಖೆ ನಡಪಾದೇರು. ಘಟನೆ ನಡೆತಿನ ಪೊರ್ತುಡು ರಾಜ್ಯ ಮುಖ್ಯಮಂತ್ರಿಗಳ ಕುಡ್ಲದ ಭೇಟಿ ಇತ್ತದು ಘಟನೆದ ಬಗೆಟ್ ಪೊಲೀಸ್ ಅಧಿಕಾರಿಗಳನ್ನು ಪ್ರಶ್ನಿಸಾದಿತ್ತೇರು. ಶಾಸಕರು, ಸ್ಪೀಕರ್ ಯು.ಟಿ. ಖಾದರ್ಲ ಜಾಗೆಗೆ ಭೇಟಿ ಕೊರ್ದು ಘಟನೆದ ವಿವರವನ್ನು ಪಡೆಯೊಂದು ಆಯ್ನಾತ ಬೇಗ ತನಿಖೆ ಮಲ್ತದು ಅಪರಾಧಿಲೇನು ಪತ್ತುಲೇಕ ಪೊಲೀಸ್ ತಂಡಗ್ ಸೂಚನೆ ಕೊಡ್ದಿತ್ತೇರು. ಪೊಲೀಸ್ ಅಧಿಕಾರಿಗಳು ಆಜಿ ತಂಡ ರಚಿಸಾದು ಬೇತೆ ಬೇತೆ ಆಯಾಮಡು ತನಿಖೆ ನಡಪಾದು 4-5 ದಿನದ ಉಲಾಯ್ಡು ಮುಖ್ಯ ಅಪರಾಧಿಲೇನು ಪತ್ತದು ಇತ್ತ ಒಂಜಿ ವಾರದ ಉಲೈ ಹೆಚ್ಚು ಕಡಿಮೆ ಹೆಚ್ಚಿನ ಅಪರಾಧಿಲೇನು ಪತ್ತದೇರು. ಘಟನೆಯನ್ನು ಆಯ್ನಾತ್ ಬೇಗ ತನಿಖೆ ನಡಪಾದು ಅಪರಾಧಿಲೇನು ಪತ್ತದು ಬ್ಯಾಂಕ್ಡ್ ದರೋಡೆ ಆಯ್ನ ಬಂಗಾರಲೇನು ವಶ ಮಲ್ತಿನ ಪೊಲೀಸ್ ತಂಡಗ್ ಬೊಕ ಕಮಿಷನರ್ ಡಾಕ್ಟರ್ ಅನುಪಮ್ ಅಗರ್ವಾಲ್ರಿಗೆ ಕೋಟೆಕಾರ ಬ್ಯಾಂಕ್ದ ಅಧ್ಯಕ್ಷರು ಕೃಷ್ಣ ಶೆಟ್ಟರ್ ಬೊಕ ಇಡೀ ಆಡಳಿತ ಮಂಡಳಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ್ ಅಭಿನಂದಿಸಾದರು. ಅಂಚನೆ ಅಪರಾಧಿಲೇನು ಪತ್ತೆರೆ ಬೆರಿಸಗಾಯಕೊರ್ನ ಶಾಸಕರು, ಸ್ಪೀಕರ್ ಯು.ಟಿ. ಖಾದರ್ರಿಗಳ ಕೋಟೆಕಾರ ಬ್ಯಾಂಕ್ದ ಆಡಳಿತ ಮಂಡಳಿದಕ್ಕೂ ಅಭಿನಂದನೆ ಸಂದಾದರು.